ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಕ್ಕಿ ತಂಬಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ನಮಗೆ ತಂಬಿಟ್ಟನ್ನು ಮಾಡೋದಕ್ಕೆ ಬರಲ್ಲ ಅಂತಕ್ಕಂಥವ್ರು ಸಹ ವಿಡಿಯೋ ನೋಡಿ ಸುಲಭವಾಗಿ ತಂಬಿಟ್ಟು ಮಾಡೋದನ್ನು ಕಲಿಬೋದು. ಹಾಗಿರೋ ಬನ್ನಿ, ಈ ರೀತಿಯಾದಂಥ ಅಕ್ಕಿ ತಂಬಿಟ್ಟು ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೀವು ಸಹ ನೋಡ್ಕೊಳ್ಳೋರಂತೆ. ಈಗ ಅಕ್ಕಿ ತಂಬಿಟ್ಟು ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಟು, ಬಾಣಲಿಗೆ 2 ಕಪ್ ಅಳತೆಯ ಊಟದ ಅಕ್ಕಿನ ಹಾಕ್ತಾ ಇರ್ತಕ್ಕಂಥದ್ದು. ತಾವು ಯಾವೊಂದು ಅಕ್ಕಿಲಿ ಬೇಕಾದರೂ ತಂಬಿಟ್ಟನ್ನು ಮಾಡ್ಬೋದು. ನಾವಿಲ್ಲಿ ಊಟದ ಅಕ್ಕಿನ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಅಕ್ಕಿನ ಚೆನ್ನಾಗಿ ಒಂದು ಘಮ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕಾಗತ್ತೆ. ಈ ರೀತಿಯಾಗಿ ಅಕ್ಕಿನ ಹುರಿಬೇಕಾದ್ರೆ ಲೋ ಟು ಮೀಡಿಯಂ ಫ್ಲೇಮ್ನಲ್ಲಿ ಹುರಿಬೇಕು. ಕಂಪ್ಲೀಟಾಗಿ ಅಕ್ಕಿನ ಹುರಿದಾದ ನಂತರ ಎಷ್ಟು ಸಮಯ ಆಯಿತು ಅಂತೇಳಿ ತಿಳಿಸ್ತೀವಿ. ನೋಡಿ, ಇಲ್ಲಿ ಸರಿಸುಮಾರು 10 ನಿಮಿಷಗಳ ಕಾಲ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಹುರಿದಿರ್ತಕ್ಕಂಥದ್ದು ಅಕ್ಕಿನ. ಅಕ್ಕಿ ಕಂಪ್ಲೀಟಾಗಿ ಹುರಿದು ಘಮ ಬರ್ತಾ ಇದೆ. ಜೊತೆಗೆ ಈ ರೀತಿ ಎಲ್ಲ ಅಕ್ಕಿನೂ ಸಹ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಹುರಿದು ಬಿಸಿ ಇರ್ತಕ್ಕಂಥ ಅಕ್ಕಿನ ಈಗ ಒಂದು ತಟ್ಟೆಗೆ ಹಾಕೋಣ. ಯಾಕೆಂದರೆ ಕಂಪ್ಲೀಟಾಗಿ ಹುರಿದಂಥ ಅಕ್ಕಿ ತಣ್ಣಗಾಗಬೇಕು. ಅಕ್ಕಿ ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗ ಬಿಸಿಯಾದಂಥ ಬಾಣಲಿಗೆನೆ 4 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹಾಕಿ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಕಡಲೆಕಾಯಿ ಬೀಜನ ಸರಿಸುಮಾರು ಮಿನಿಮಮ್ ಅಂದರೂ 5-6 ನಿಮಿಷ ಹುರ್ಕೋಬೇಕಾಗತ್ತೆ. ನೀವು ಈ ಪದಾರ್ಥನೆಲ್ಲ ಕಡಿಮೆ ಉರಿನಲ್ಲಿ ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಸೊಗಸಾದಂಥ ರುಚಿನ ಖಂಡಿತ ಪಡಿಬೋದು. ಈಗಲೇ 5-6 ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಕಡಲೆಕಾಯಿ ಬೀಜನೆಲ್ಲ ಬಹಳ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರಿದಾಯಿತು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಹುರಿದು ಬಿಸಿ ಇರ್ತಕ್ಕಂಥ ಕಡಲೆಕಾಯಿ ಬೀಜ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದ್ರ ಮೇಲೆ ಇರ್ತಕ್ಕಂಥ ಹೊಟ್ಟನ್ನು ಬೇರ್ಪಡಿಸ್ಬೇಕಾಗತ್ತೆ. ಈಗ ಕಡಲೆಕಾಯಿ ಹುರಿದು ಬಿಸಿ ಇರ್ತಕ್ಕಂಥ ಬಾಣಲಿಗೆನೆ 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ ಈ ಎಳ್ಳನ್ನು ಸಹ ಸರಿಸುಮಾರು 2ರಿಂದ 3 ನಿಮಿಷ ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕಾಗತ್ತೆ. ಎಳ್ಳು ಸಹ ಚೆನ್ನಾಗಿ ಘಮ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಅತಿ ಹೆಚ್ಚು ಕಾವಲ್ಲಿ ಹುರಿಯೋದಕ್ಕೆ ಹೋಗಬಾರ್ದಷ್ಟೇ. ಈಗಿಲ್ಲಿ ಎಳ್ಳನ್ನು 2 ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಹುರಿದಾಯಿತು. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಿಸಿಯಾಗಿದೆ, ಒಳ್ಳೆ ಅರೋಮ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈ ಸಮಯದಲ್ಲೇ 1 ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕಿ ಎಳ್ಳಿನ ಜೊತೆ ಮತ್ತೆ 1 ನಿಮಿಷ ಚೆನ್ನಾಗಿ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಗಸಗಸೆನೂ ಸಹ 1 ನಿಮಿಷ ಚೆನ್ನಾಗಿ ಬಿಸಿ ಮಾಡಾಯಿತು. ಈಗ ಇವೆರಡು ಪದಾರ್ಥಗಳು ತಣ್ಣಗಾಗಬೇಕು, ಅದಕ್ಕೋಸ್ಕರ ಮತ್ತೊಂದು ಬಟ್ಲಿಗೆ ಹಾಕೋಣ. ಈಗ ತಂಬಿಟ್ಟು ಮಾಡೋದಕ್ಕೆ ಬೇಕಾದಂಥ ಎಲ್ಲ ಪದಾರ್ಥನೂ ಹುರಿದಾಯಿತು. ನಂತರ ಆಗಲೇ ಹುರಿದು ಬಿಸಿದ್ದಂಥ ಕಡಲೆಕಾಯಿ ಬೀಜ ತಣ್ಣಗಾಗಿರ್ತಕ್ಕಂಥದ್ದು, ಕಡಲೆಕಾಯಿ ಬೀಜದ ಮೇಲಿರ್ತಕ್ಕಂಥ ಹೊಟ್ಟನ್ನು ಬೇರ್ಪಡಿಸ್ಕೋಬೇಕಾಗತ್ತೆ.
ಹುರಿದು ತಣ್ಣಗಾದಂಥ ಕಡಲೆಕಾಯಿ ಬೀಜದ ಮೇಲಿದ್ದಂಥ ಒಟ್ಟನ್ನೆಲ್ಲ ತೆಗೆದಾಯಿತು. ನಂತರ ಈಗಲೊಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಮೊದಲಿಗೆ ಕಡಲೆಕಾಯಿ ಬೀಜನ ಹಾಕಿ, ನಂತರ ಹುರಿದು ತಣ್ಣಗಾಗಿರ್ತಕ್ಕಂಥ ಬಿಳಿ ಎಳ್ಳನ್ನು ಹಾಗೆ ಗಸಗಸೆನೂ ಸಹ ಹಾಕಿ, 2 ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಜೊತೆಗೆ 5 ಏಲಕ್ಕಿ ಕಾಯಿಗಳ ಬೀಜ, ಅಂದರೆ ಮೇಲಿರ್ತಕ್ಕಂಥ ಸಿಪ್ಪೆನ ತೆಗೆದು ಬೀಜನ ಮಾತ್ರ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಇದನ್ನೆಲ್ಲ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿಗೆ ಹಾಕ್ದಂಥ ಎಲ್ಲ ಪದಾರ್ಥನೂ 50 ಭಾಗದಷ್ಟು ತರ್ತರಿಯಾಗಿ ಪುಡಿ ಮಾಡಿರ್ತಕ್ಕಂಥದ್ದು. ನೋಡ್ತಾ ಇದ್ರಲ್ಲ, ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟಿನ ಥರ ನುಣ್ಣಗಿಲ್ಲ, ರವೆ ಥರ ತರ್ತರಿಯಾಗಿರ್ತಕ್ಕಂಥದ್ದು. ಈಗ ಪುಡಿ ಮಾಡಿದಂಥ ಈ ಪದಾರ್ಥನೆಲ್ಲ ಮತ್ತೊಂದು ಬಟ್ಲಿಗೆ ಹಾಕೊಳ್ಳೋಣ. ಈಗ ಮತ್ತೆ ಮಿಕ್ಸಿ ಜಾರ್ಗೆ ಹುರಿದು ತಣ್ಣಗಾದಂಥ ಅಕ್ಕಿನ ಹಾಕಿ, ಅಕ್ಕಿನೂ ಸಹ ಸಾಧ್ಯವಾದಷ್ಟು ನುಣ್ಣಿಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಹುರಿದಂಥ ಅಕ್ಕಿನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ಪುಡಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು ತಾವಿಲ್ಲಿ. ಬಹಳ ನುಣ್ಣಿಗೆ ಪುಡಿ ಮಾಡಿದಂಥ ಈ ಒಂದು ಅಕ್ಕಿ ಹಿಟ್ಟನ್ನು ಸಹ ಈಗ ಬಟ್ಲಿಗೆ ಹಾಕೊಳ್ಳೋಣ. ಅಕ್ಕಿ ಚೆನ್ನಾಗಿ ಹುರಿದಿರೋದ್ರಿಂದ ಬಹಳ ನುಣ್ಣಿಗೆ ಅಕ್ಕಿ ಹಿಟ್ಟು ಸಿದ್ಧವಾಗ್ತಕ್ಕಂಥದ್ದು. ಈಗ ಇನ್ನುಳಿದಂಥ ಅಕ್ಕಿನೂ ಸಹ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಕಂಪ್ಲೀಟಾಗಿ ಅಕ್ಕಿನ ಪುಡಿ ಮಾಡಿ ಹಿಟ್ಟನ್ನಾಗಿ ಸಿದ್ಧ ಮಾಡಾಯಿತು. ಈ ರೀತಿ ಅಕ್ಕಿ ಹಿಟ್ಟನ್ನು ನುಣ್ಣಿಗೆ ಪುಡಿ ಮಾಡಿದ ನಂತರ ಸರಿಸುಮಾರು ಅರ್ಧ ಕಪ್ ಅಳತೆಯ ಒಣಕೊಬ್ಬರಿ ತುರಿನ ಬಳಸ್ತಾ ಇರ್ತಕ್ಕಂಥದ್ದು. ಅರ್ಧ ಕಪ್ ಅಳತೆಯ ಒಣಕೊಬ್ಬರಿ ತುರಿನೂ ಹಾಕಿದ ನಂತರ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಒಂದು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ 1ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಪ್ಪನ ಹಾಕ್ತಕ್ಕಂಥ ಮೊದಲೇ ನಾವೇನು ಪುಡಿನ ಸಿದ್ಧ ಮಾಡಿದ್ವಿ, ಆ ರೀತಿ ಪುಡಿನ ಸಿದ್ಧ ಮಾಡಿ ಇಟ್ಕೊಂಡು ನೀವು ತಿಂಗಳಾನ್ಗಟ್ಟಲೆ ಸ್ಟೋರ್ ಮಾಡಿಕೊಂಡು ಬೇಕಾದಾಗ ತಂಬಿಟ್ಟನ್ನು ಸಿದ್ಧ ಮಾಡ್ಕೋಬೋದು. ತುಪ್ಪ ಹಾಕಿ ಹಾಗೆ ಬೆಲ್ಲದ ಸಿಹಿ ನೀರನ್ನು ಹಾಕಿ ತುಪ್ಪನ ಹಾಕಿ ಮಿಕ್ಸ್ ಮಾಡಿದ ನಂತರ ಈಗ ಬೆಲ್ಲದ ಸಿಹಿ ನೀರನ್ನು ಸಿದ್ಧ ಮಾಡೋದಕ್ಕೋಸ್ಕರ ಸ್ಟವ್ ಮೇಲೊಂದು ಪಾತ್ರೆನ ಇಟ್ಟು ಪಾತ್ರೆಗೆ 1.5 ಕಪ್ ಅಳತೆಯ ಮುದ್ದೆ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ತಾವು ಅಚ್ಚ ಬೆಲ್ಲ ಬಳಸೋರು ಸಹ ಕುಟ್ಟಿ ಪುಡಿ ಮಾಡಿ ಬಳಸಿ. ಮೊದಲಿಗೆ 1 ಕಪ್ಪು, ನಂತರ ಅರ್ಧ ಕಪ್ ಬೆಲ್ಲನ ಹಾಕ್ತಾ ಇರ್ತಕ್ಕಂಥದ್ದು. ಈಗ ಈ ಬೆಲ್ಲನ ಕರಗಿಸೋದಕ್ಕೋಸ್ಕರ ಅರ್ಧ ಕಪ್ ಅಳತೆಯ ನೀರನ್ನು ಹಾಕ್ತಾ ಇರ್ತಕ್ಕಂಥದ್ದು. 125ರಿಂದ 150 mlನಷ್ಟು ನೀರು ಸಾಕು. ಈಗ ಹೆಚ್ಚು ಹುರಿನಲ್ಲಿ ಅಂದರೆ ಹೈ ಫ್ಲೇಮ್ನಲ್ಲೇ ಬೆಲ್ಲನ ಕರಗಿಸ್ಕೋಬೇಕು. ಅದಕ್ಕೋಸ್ಕರ ಒಮ್ಮೆ ನೀರಿನ ಜೊತೆ ಚೆನ್ನಾಗಿ ಬೆಲ್ಲ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಬರಬೇಕು ಅಂತೇನಿಲ್ಲ, ನೀಟಾಗಿ ಬೆಲ್ಲ ಕರಗಿದ್ರೆ ಸಾಕಾಗತ್ತೆ.
ಈಗಿಲ್ಲಿ ಬೆಲ್ಲ ಕಂಪ್ಲೀಟಾಗಿ ಕರಗಿರ್ತಕ್ಕಂಥದ್ದು, ಬೆಲ್ಲದ ಸಿಹಿ ನೀರು ಸಿದ್ಧವಾಗಿರ್ತಕ್ಕಂಥದ್ದು. ಬೆಲ್ಲ ಕಂಪ್ಲೀಟಾಗಿ ಕರಗಾದ ನಂತರ 2 ನಿಮಿಷಗಳ ಕಾಲ ಈ ನೀರನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗಿಲ್ಲಿ 2 ನಿಮಿಷ ಚೆನ್ನಾಗಿ ಬಿಸಿ ಮಾಡಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಈ ನೀರನ್ನು ಫಿಲ್ಟರ್ ಮಾಡ್ಕೋಬೇಕಾಗತ್ತೆ, ಅಂದರೆ ಶೋಧಿಸ್ಕೋಬೇಕಾಗತ್ತೆ. ಬೆಲ್ಲದ ನೀರನ್ನು ಫಿಲ್ಟರ್ ಮಾಡಿದ ನಂತರ ಎಲ್ಲ ಪುಡಿಗಳನ್ನು ಚೆನ್ನಾಗಿ ಮಿಶ್ರಣ ಮಾಡೋದಂತ ಈ ಬಟ್ಲೆಗೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ನೀರನ್ನು ಹಾಕಿದ ನಂತರ ತಕ್ಷಣಕ್ಕೇ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ತಂಬಿಟ್ಟು ಕಲಸೋದಕ್ಕೆ ಯಾವಾಗ ಬೇಕೋ ಅದಕ್ಕೆ ಬೆಲ್ಲದ ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹೆಚ್ಚು ನೀರಾದರೆ ತೆಳು ಆಗಿಬಿಡುತ್ತೆ. ಆದ ಕಾರಣ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಹಾಕಿ ಈ ರೀತಿ ಅದಕ್ಕೆ ಸಿದ್ಧ ಮಾಡ್ಕೋಬೇಕು. ಯಾಕೆಂದರೆ ಬೆಲ್ಲದ ನೀರು ಬಿಸಿ ಇರುತ್ತೆ, ಆದ ಕಾರಣ ಸ್ಪೂನಲ್ಲೇ ಕಲಿಸ್ಕೊಳ್ಳಿ. ಸ್ವಲ್ಪ ಹೊತ್ತಿನ ನಂತರ ಬೇಕಿದ್ರೆ ತಾವು ಕೈಯಲ್ಲಿ ಕಲಿಸ್ಬೋದು. ಒಂದು ಹಂತದವರೆಗೂ ಸ್ಪೂನಲ್ಲಿ ಕಲಸಾದ ನಂತರ ಈಗ ಕೈಯಲ್ಲಿ ಚೆನ್ನಾಗಿ ಕಲಸಿ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ಹಿಟ್ಟನ್ನು ಅನ್ನೋದಕ್ಕಿಂತ ತಂಬಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ಈಗಿಲ್ಲಿ ಕಂಪ್ಲೀಟಾಗಿ ಬಿಸಿ ಇರಬೇಕಾದ್ರೆ ಹಿಟ್ಟನ್ನೆಲ್ಲ ಕಲಸಾಯಿತು. ಈ ಸಮಯದಲ್ಲಿ ಒಂದು ತಂಬಿಟ್ಟು ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಉಂಡೆ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇದ್ರಲ್ಲ, ಬಿಸಿನಲ್ಲೇ ಎಷ್ಟು ಚೆನ್ನಾಗಿ ಉಂಡೆನ ಕಟ್ಬೋದು ಅಂತ. ಈ ರೀತಿ ಉಂಡೆನ ಕಟ್ಟಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ರುಚಿಕರವಾದ, ಅರೋಮಭರಿತವಾದ, ಭಾಳ ಶುದ್ಧವಾಗಿ ತಯಾರು ಮಾಡಿದಂಥ ತಂಬಿಟ್ಟು ಸಿದ್ಧವಾಗಿರ್ತಕ್ಕಂಥದ್ದು. ಇದೇ ರೀತಿ ಈಗ ಮಿಕ್ಕಿದೆಲ್ಲ ಹಿಟ್ಟನ್ನು ಉಂಡೆ ಮಾಡ್ಕೊಳ್ತೇವೆ. ಹಿಟ್ಟು ಬಿಸಿ ಇರಬೇಕಾದ್ರೆ ಉಂಡೆನ ಕಟ್ಕೋಬೇಕು. ಉಂಡೆ ಕಟ್ಟಾದ ನಂತರ ಉಂಡೆ ಗಟ್ಟಿಯಾಗುತ್ತೆ, ಅಂದರೆ ತಂಬಿಟ್ಟು ಗಟ್ಟಿಯಾಗುತ್ತೆ. ನೀವೇನಾದ್ರು ಸ್ವಲ್ಪ ತಣ್ಣಗೆ ಹಾಕಿಬಿಟ್ಬಿಟ್ರೆ ಹಿಟ್ಟೆ ಗಟ್ಟಿ ಆಗಿಬಿಡುತ್ತೆ, ಆಗ ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಆದ ಕಾರಣ ಬಿಸಿನಲ್ಲೇ ಈ ರೀತಿಯಾಗಿ ಉಂಡೆನ ಕಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಬೆಲ್ಲದ ನೀರನ್ನು ಅಂದರೆ ಬೆಲ್ಲದ ಪಾಕನ ನಾವು ಸರಿಸುಮಾರು ಈ ಒಂದು ಕಪ್ಪಲ್ಲಿ ಫುಲ್ ಕಪ್ ತೊಗೊಂಡಿದ್ವಿ. 100 mlನಷ್ಟು ಬೆಲ್ಲದ ನೀರು ಉಳಿದಿರ್ತಕ್ಕಂಥದ್ದು. ಹಿಟ್ಟನ್ನು ಕಲಸೋದಕ್ಕೆ ಅಂದರೆ ತಂಬಿಟ್ಟನ್ನು ಮಾಡೋದಕ್ಕೆ ಅಷ್ಟು ಸಿಹಿಯಾದ ನೀರು ಹಿಡಿದಿರ್ತಕ್ಕಂಥದ್ದು. ಒಂದು ಅಂದಾಜಿಗೋಸ್ಕರ ನಾನು ನಿಮಗಿದು ತಿಳಿಸ್ಕೊಟ್ಟೆ. ಅಂತೂ ಇಂತೂ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ತಂಬಿಟ್ಟನ್ನು ಬಹಳ ಸುಲಭವಾಗಿ ಅಷ್ಟೇ ರುಚಿಕರವಾಗಿ ಒಳ್ಳೆ ಅರೋಮಭರಿತವಾಗಿ ತಯಾರು ಮಾಡೋದು ಅಂತ. ಖಂಡಿತ ಈ ಬಾರಿಯ ಶಿವರಾತ್ರಿ ಹಬ್ಬಕ್ಕೆ ನೀವು ಸಹ ಈ ರೀತಿಯಾದಂಥ ತಂಬಿಟ್ಟನ್ನು ಒಮ್ಮೆ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ತಂಬಿಟ್ಟಿನ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡಿ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೌತೆಕಾಯಿ ಅವಲಕ್ಕಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಇದು ಒಂದು ಲಘು ಉಪಹಾರ ಅಷ್ಟೇ ಅಲ್ಲ, ಡಯಟ್ ಮಾಡೋರಿಗೆ ಅಥವಾ ಉಪವಾಸ ಮಾಡೋರಿಗೆ ಖಂಡಿತ ಒಂದು ಒಳ್ಳೆಯ ಆಹಾರ ಅಂತ ಹೇಳ್ತೀನಿ. ಹಾಗಿರೋ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಸೌತೆಕಾಯಿ ಅವಲಕ್ಕಿ ಯಾವ ರೀತಿ ಮಾಡೋದು ಅಂತ ನೀವು ನೋಡ್ಕೊಳ್ಳೋರಂತೆ, ಹಾಗೆ ಬೇಕಾದಂಥ ಪದಾರ್ಥಗಳೇನು ಅಂತಲೂ ಸಹ ತಿಳ್ಕೊಳ್ಳೋರಂತೆ. ಈ ಒಂದು ರೆಸಿಪಿ ಮಾಡೋದಕ್ಕೋಸ್ಕರ ನಾವು 2 ಕಪ್ ಅಳತೆಯ ಗಟ್ಟಿ ಅವಲಕ್ಕಿನ ತೊಗೊಂಡಿರ್ತಕ್ಕಂಥದ್ದು. ನಾವಿಲ್ಲಿ ಕೆಂಪು ಅವಲಕ್ಕಿನ ತೊಗೊಂಡಿದ್ದೀವಿ. ತಾವು ಯಾವುದೇ ರೀತಿಯಾದಂಥ ಗಟ್ಟಿ ಅವಲಕ್ಕಿನ ತೊಗೋಬೋದು. ಮೊದಲಿಗೆ ಈ ಅವಲಕ್ಕಿನ ಒಮ್ಮೆ ತೊಳಿಬೇಕಾಗತ್ತೆ. ಈಗ ಮೊದಲಿಗೆ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ 2 ಕಪ್ ಅಳತೆಯ ಅವಲಕ್ಕಿನ ಹಾಕಿ, ಅವಲಕ್ಕಿ ತೊಳೆಯೋದಕ್ಕೆ ಅಂದರೆ ಅವಲಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿ ಒಮ್ಮೆ ನೀಟಾಗಿ ತೊಳಿಬೇಕಾಗತ್ತೆ ಅವಲಕ್ಕಿನ. ಈಗಿಲ್ಲಿ ಒಮ್ಮೆ ನೀಟಾಗಿ ಅವಲಕ್ಕಿನ ತೊಳೆದಾಯಿತು. ತದನಂತರ ಹೆಸರೇ ಹೇಳೋ ಹಾಗೆ ಸೌತೆಕಾಯಿ ಅವಲಕ್ಕಿ ಆಗಿರೋದ್ರಿಂದ ಒಂದು ಸೌತೆಕಾಯಿನ ನೀಟಾಗಿ ತುರಿದು ತದನಂತರ ಅವಲಕ್ಕಿ ಬಟ್ಲಿಗೆ ಹಾಕ್ತಾ ಇರ್ತಕ್ಕಂಥದ್ದು. ಸೌತೆಕಾಯಿನ ಸ್ವಲ್ಪ ದಪ್ಪಕ್ಕೆ ತುರ್ಕೋಬೇಕಾಗತ್ತೆ. ಈ ಸಮಯದಲ್ಲೇ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕಿ ಉಪ್ಪು, ಸೌತೆಕಾಯಿ, ಅವಲಕ್ಕಿ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಕೈಯಲ್ಲೇ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿ ಸೌತೆಕಾಯಿ ಅವಲಕ್ಕಿ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ಹೊಂದ್ಕೊಳ್ಳೋದಕ್ಕೆ ಹಾಗೆ 10 ನಿಮಿಷಗಳ ಕಾಲ ಇದನ್ನು ಬಿಡಬೇಕಾಗತ್ತೆ. ಈ ಸಮಯದಲ್ಲಿ ಒಂದು ತಟ್ಟೆ ಅಥವಾ ಲಿಡ್ಡನ್ನು ಮುಚ್ಚಿ 10 ನಿಮಿಷ ಹೊಂದ್ಕೊಳ್ಳೋದಕ್ಕೆ ಬಿಡೋಣ. ಈಗ ಇಲ್ಲಿ ಸರಿಸುಮಾರು 10 ನಿಮಿಷಗಳ ಕಾಲ ಸೌತೆಕಾಯಿ ಹಾಗೆ ಅವಲಕ್ಕಿ ಚೆನ್ನಾಗಿ ನೆಂದಿರ್ತಕ್ಕಂಥದ್ದು. ಈ ಅದಕ್ಕೆ ಸೌತೆಕಾಯಿ ಮತ್ತು ಅವಲಕ್ಕಿ ನೆಂದಾದ ನಂತರ ಸ್ವಲ್ಪ ಈ ರೀತಿ ಬಿಡಿಬಿಡಿ ಮಾಡಿಕೊಂಡು ನಂತರ ಈಗಿಲ್ಲಿ ಒಂದು ಸೌತೆಕಾಯಿ ಅವಲಕ್ಕಿಗೆ ಬೇಕಾದಂಥ ಒಗ್ಗರಣೆ ಸಿದ್ಧ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ಳೋಣ. ನಂತರ ಬಿಸಿಯಾದಂಥ ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಎಣ್ಣೆ ಜೊತೆಗೇ 2 ಟೇಬಲ್ ಸ್ಪೂನಷ್ಟು ತುಪ್ಪನೂ ಸಹ ಹಾಕಿ ಎಣ್ಣೆ ಮತ್ತು ತುಪ್ಪನ ಎರಡನ್ನೂ ಬಿಸಿ ಮಾಡಿ ತುಪ್ಪನ ಕರಗಿಸ್ಕೋಬೇಕು. ಈ ರೀತಿ ತುಪ್ಪನೂ ಕರಗಾದ ನಂತರ ಸ್ವಲ್ಪ ಸಾಸಿವೆನ ಹಾಕಿ ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪ ಜೀರಿಗೆ, ಹಾಗೆ 3 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜನೂ ಹಾಕಿ ಲೋ ಫ್ಲೇಮ್ನಲ್ಲೇ 2 ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ 2 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಕಡಲೆಕಾಯಿ ಬೀಜನ ಹುರಿದಾಯಿತು. ಈ ಸಮಯದಲ್ಲಿ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಗೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕಿ ಸರಿಸುಮಾರು 1 ನಿಮಿಷಗಳ ಕಾಲ ಬಿಸಿಯಾದಂಥ ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆನೂ 1 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾವಿಲ್ಲಿ 7 ರಿಂದ 8 ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಸೀಳಿ ಬಳಸ್ತಾ ಇರ್ತಕ್ಕಂಥದ್ದು. ತಮ್ಮ ಇಚ್ಛಾನುಸಾರ ಖಾರಕ್ಕೆ ಅನುಗುಣವಾಗಿ ತಾವು ಮೆಣಸಿನಕಾಯಿನ ಬಳಸಬೇಕಾಗತ್ತೆ. ಯಾಕಂದರೆ ಕೆಲವು ಮೆಣಸಿನಕಾಯಿ ಖಾರ ಹೆಚ್ಚಿರುತ್ತೆ, ಕೆಲವು ಖಾರ ಹೆಚ್ಚಿರಲ್ಲ, ನೋಡಿಕೊಂಡು ಮೆಣಸಿನಕಾಯಿನ ಉಪಯೋಗಿಸಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಕಡಿಮೆ ಊರಿನಲ್ಲಿ ಅಂದರೆ ಲೋ ಫ್ಲೇಮ್ನಲ್ಲೇ 2 ನಿಮಿಷಗಳ ಕಾಲ ಹಸಿಮೆಣಸಿನಕಾಯಿ ಹಾಗೆ ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಹಸಿಮೆಣಸಿನಕಾಯಿ ಕಂಪ್ಲೀಟಾಗಿ ಫ್ರೈ ಆಗಿ ಖಾರನ ಬಿಡಬೇಕಾಗತ್ತೆ. ಈಗಿಲ್ಲಿ ಸರಿಸುಮಾರು 2 ನಿಮಿಷಗಳ ಕಾಲ ಹಸಿಮೆಣಸಿನಕಾಯಿ ಹಾಗೆ ಕರಿಬೇವನ್ನು ಹುರಿದಾಯಿತು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ 10 ನಿಮಿಷಗಳ ಕಾಲ ಚೆನ್ನಾಗಿ ನೆಂದು ಹೊಂದಿರತಕ್ಕಂಥ ಸೌತೆಕಾಯಿ ಹಾಗೆ ಅವಲಕ್ಕಿನ ಹಾಕಿ, ಹಾಗೆ 4 ಟೇಬಲ್ ಸ್ಪೂನಷ್ಟು ತಾಜಾ ತೆಂಗಿನಕಾಯಿ ತುರಿನೂ ಸಹ ಹಾಕಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ, ಈ ಎಲ್ಲ ಪದಾರ್ಥಗಳ ಜೊತೆಗೇ 1 ಟೀ ಸ್ಪೂನ್ ಆಗೋಷ್ಟು ತಾಜಾ ನಿಂಬೆಹಣ್ಣಿನ ರಸನೂ ಸಹ ಹಾಕಿ, ಈಗ ಎಲ್ಲ ಪದಾರ್ಥಗಳು ಒಗ್ಗರಣೆ ಜೊತೆ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅವಲಕ್ಕಿ ಸೌತೆಕಾಯಿ ಎರಡೂ ಸಹ ಮೃದು, ಅದರಲ್ಲೂ 10 ನಿಮಿಷ ನೆನೆಸಿರೋದ್ರಿಂದ ಸ್ವಲ್ಪ ನಾಜೂಕಾಗೆ ಮಿಕ್ಸ್ ಮಾಡ್ಕೋಬೇಕು. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಎಷ್ಟು ಸೊಗಸಾಗಿ ಕಾಣ್ತಾ ಇದೆ ಸೌತೆಕಾಯಿ ಅವಲಕ್ಕಿ ಅಂಥೇಳಿ. ಅವಲಕ್ಕಿ ಎಷ್ಟು ಮೃದುವಾಗಿರುತ್ತೋ ಆದರೆ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಕಡಲೆಕಾಯಿ ಬೀಜ ಎಲ್ಲ ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೆ ಮಾಡಿದಂಥ ಒಂದು ರೆಸಿಪಿ ಇದು. ಮೊದಲೇ ಹೇಳಿದಾಗೆ ಉಪವಾಸ ಮಾಡೋರಿಗೆ ಅಥವಾ ಡಯಟ್ ಮಾಡೋರಿಗೆ ಒಳ್ಳೆ ರೆಸಿಪಿ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಸೌತೆಕಾಯಿ ಅವಲಕ್ಕಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹಸಿ ಬಟಾಣಿನ ಉಪಯೋಗಿಸಿ ಖಾರವಾದಂಥ ಹಸಿ ಬಟಾಣಿ ಅವಲಕ್ಕಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತೊಂದು ವಿಶೇಷ ಏನು ಅಂದರೆ, ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೆ ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಇದು. ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ತಿರೋ ಕಾರಣ ಶಿವರಾತ್ರಿ ಹಬ್ಬಕ್ಕೆ ಖಂಡಿತ ನೀವು ಈ ರೆಸಿಪಿನ ಮಾಡ್ಬೋದು. ಹಾಗಿರೋ ಬನ್ನಿ, ಹಸಿ ಬಟಾಣಿಯ ಖಾರದ ಅವಲಕ್ಕಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ಹಸಿ ಬಟಾಣಿಯ ಖಾರದ ಅವಲಕ್ಕಿ ಆಗಿರೋದ್ರಿಂದ 2 ಕಪ್ ಅಳತೆಯ ಗಟ್ಟಿ ಅವಲಕ್ಕಿನ ತೊಗೊಂಡಿರ್ತಕ್ಕಂಥದ್ದು. ಮೊದಲಿಗೆ ಈ ಅವಲಕ್ಕಿನ ನೀಟಾಗಿ ತೊಳ್ಕೊಬೇಕಾಗತ್ತೆ. ಅವಲಕ್ಕಿ ತೊಳೆಯೋದಕ್ಕೋಸ್ಕರ ಈ ರೀತಿ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ನಾವು ತೊಗೊಂಡಂಥ 2 ಕಪ್ ಅಳತೆಯ ಗಟ್ಟಿ ಅವಲಕ್ಕಿನ ಹಾಕಿ, ಅವಲಕ್ಕಿ ತೊಳೆಯೋದಕ್ಕೋಸ್ಕರ ಅರ್ಧ ಲೀಟ್ರಷ್ಟು ಅಥವಾ 2 ಕಪ್ ಅಳತೆಯ ನೀರನ್ನು ಹಾಕಿ, ಇನ್ನೂ ಹೇಳಬೇಕಂದ್ರೆ ಅವಲಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿ ನೀಟಾಗಿ ಒಮ್ಮೆ ಅವಲಕ್ಕಿನ ತೊಳಿಬೇಕಾಗತ್ತೆ. ಈ ರೀತಿ ಅವಲಕ್ಕಿನ ತೊಳೆದಾದ ನಂತರ ನೋಡಿ, ಅರ್ಧ ಕಪ್ಪಷ್ಟು ನೀರು ಅಂದರೆ ಒಂದು 150 mlನಷ್ಟು ನೀರನ್ನು ಹಾಕಿ, ಜೊತೆಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ನೀರು, ಅವಲಕ್ಕಿ, ಉಪ್ಪೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು ತಟ್ಟೆನ ಮುಚ್ಚಿ 10 ನಿಮಿಷಗಳ ಕಾಲ ಅವಲಕ್ಕಿ ಹೊಂದ್ಕೊಳ್ಳೋದಕ್ಕೆ ಬಿಡಬೇಕಾಗತ್ತೆ. ನಂತರ ಈಗ ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಅರ್ಧ ಕಪ್ ಅಳತೆಯ ಹಸಿ ಬಟಾಣಿನ ತೊಳೆದು ಬಳಸ್ತಾ ಇರ್ತಕ್ಕಂಥದ್ದು. ಈ ಹಸಿ ಬಟಾಣಿ ಬೇಯಿಸೋದಕ್ಕೋಸ್ಕರ 1 ರಿಂದ 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ, ಅಂದರೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ, ನಾವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನೇನು ತೊಗೊಂಡಿದ್ವಿ ಅದರಲ್ಲಿ ಇಷ್ಟು ಉಳಿಸಿದ್ವಿ. ಈ ಉಪ್ಪನ್ನು ಬಟಾಣಿ ಬೇಯಿಸೋದಕ್ಕೋಸ್ಕರ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಈ ಹಸಿ ಬಟಾಣಿನ ಒಗ್ಗರಣೆಯಲ್ಲೇ ಬೇಯಿಸ್ಬೋದು, ಆದರೆ ಈ ರೀತಿ ಮೊದಲೇ ಬೇಯಿಸಿ ಕೂಗ್ಸೋದ್ರಿಂದ ಖಂಡಿತ ಬೇಗ ಈ ರೆಸಿಪಿನ ಮಾಡ್ಕೋಬೋದು. ಹಸಿ ಬಟಾಣಿನೂ ಕರೆಕ್ಟಾಗಿ ಬೆಂದಿರುತ್ತೆ. ಓಕೆ ವೀಕ್ಷಕರೇ, ಈಗ ಇಲ್ಲಿ ಕುಕ್ಕರ್ ಒಂದು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ತಾವು ಬೇಕಿದ್ರೆ 2 ವಿಸಲು ಕುಗ್ಸ್ಕೋಬೋದು, ಏನೂ ತೊಂದರೆ ಇಲ್ಲ. ಕುಕ್ಕರು ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ 1 ಇಂಚಷ್ಟು ತುರಿದಂಥ ಹಸಿ ಶುಂಠಿನ ಹಾಕಿ, 1 ಟೀ ಸ್ಪೂನಷ್ಟು ಜೀರಿಗೆ, ಸರಿಸುಮಾರು 5 ರಿಂದ 6 ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಮುರಿದು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಅರ್ಧ ಕಪ್ಪಷ್ಟು ತಾಜಾ ತೆಂಗಿನಕಾಯಿ ತುರಿನೂ ಹಾಕಿ, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ, ಹಾಗೆ ಇದನ್ನೆಲ್ಲ ರುಬ್ಬೋದಕ್ಕೆ 2 ಟೇಬಲ್ ಸ್ಪೂನಷ್ಟು ನೀರನ್ನು ಸಹ ಹಾಕಿ, ಅಂದರೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ 90 ಭಾಗದಷ್ಟು ನುಣ್ಣಗೆ, ಇನ್ನು 10 ಭಾಗದಷ್ಟು ತರ್ತರಿಯಾಗಿ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕಿದಂಥ ಎಲ್ಲ ಪದಾರ್ಥನೂ ಈ ಒಂದು ಅದಕ್ಕೆ ಬಹಳ ನುಣ್ಣಿಗೆ, ಅಂದರೆ 10% ತರ್ತರಿಯಾಗಿ ರುಬ್ಬಿರ್ತಕ್ಕಂಥದ್ದು. ಮಸಾಲ ಪೇಸ್ಟನ್ನು ರುಬ್ಬಿದಂಥ ಈ ಸಮಯದಲ್ಲಿ ಕುಕ್ಕರು ಸಹ ತಣ್ಣಗಾಗಿರ್ತಕ್ಕಂಥದ್ದು.
ಹಾಗೆ ಹಸಿ ಬಟಾಣಿನೂ ಬಹಳ ಚೆನ್ನಾಗಿ ಬೆಂದಿರತಕ್ಕಂಥದ್ದು. ಈ ಒಂದು ಹಸಿ ಬಟಾಣಿಯ ಖಾರದ ಅವಲಕ್ಕಿ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ಳೋಣ. ನಂತರ ಬಿಸಿಯಾದಂಥ ಬಾಣಲಿಗೆ ಸರಿಸುಮಾರು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಿ, ಈ ರೀತಿ ಸಾಸಿವೆನ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನ ಹಾಕಿ, ಅರಿಶಿಣದ ಪುಡಿನೂ ಸಹ ಎಣ್ಣೆ ಜೊತೆ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಅರಿಶಿಣದ ಪುಡಿನ ಬೆರೆಸಾದ ನಂತರ ಮೊದಲೇ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಮಸಾಲ ಪೇಸ್ಟನ್ನು ಹಾಕಿ, ಈಗ ಫ್ಲೇಮನ್ನು ಲೋಗಿಟ್ಕೊಂಡು 3 ರಿಂದ 4 ನಿಮಿಷ ಈ ಒಂದು ಮಸಾಲ ಪೇಸ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಬಿಸಿಯಾದಂಥ ಎಣ್ಣೆಯಲ್ಲಿ ಹಸಿಯಾದಂಥ ಮಸಾಲ ಪೇಸ್ಟನ್ನು 4 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಾಯಿತು. ನಂತರ ಕುಕ್ಕರಲ್ಲಿ ಬೇಯಿಸಿದಂಥ ಅರ್ಧ ಕಪ್ ಅಳತೆಯ ಹಸಿ ಬಟಾಣಿನ ಹಾಕಿ 1 ನಿಮಿಷಗಳ ಕಾಲ ಮಸಾಲ ಜೊತೆ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಬೆಂದಂಥ ಹಸಿ ಬಟಾಣಿನೂ ಸಹ ಬೆರೆಸಿ ಬಿಸಿ ಮಾಡಿದ ನಂತರ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿದಂಥ ಚೆನ್ನಾಗಿ ನೆಂದಿರ್ತಕ್ಕಂಥ ಅವಲಕ್ಕಿನೂ ಸಹ ಈಗ ಬಾಣಲಿಗೆ ಹಾಕೊಳ್ಳೋಣ. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡಿ 1 ಟೀ ಸ್ಪೂನಷ್ಟು ತಾಜಾ ನಿಂಬೆ ಹಣ್ಣಿನ ರಸನ ಹಾಕಿ ಚಿತ್ರಾನ್ನನ ಯಾವ ರೀತಿ ನಾವು ಮಿಕ್ಸ್ ಮಾಡ್ತೀವೋ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಅವಲಕ್ಕಿಗೂ ಮಸಾಲ ಹಾಗೆ ಬಟಾಣಿ ಚೆನ್ನಾಗಿ ಬೆರಿಬೇಕು. ಖಂಡಿತ ತುಂಬ ಸಿಂಪಲ್ ಆದ ರೆಸಿಪಿ, ಅಷ್ಟೇ ರುಚಿ ಕೊಡ್ತಕ್ಕಂಥ ರೆಸಿಪಿ, ಒಂದು ಡಿಫ್ರೆಂಟ್ ಆದಂಥ ರೆಸಿಪಿ ಅಂತಲೂ ಹೇಳ್ಬೋದು. ಅದರಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೆ ಮಾಡಿದಂಥ ಈ ರೆಸಿಪಿ ಖಂಡಿತ ಕೆಲವರಿಗೆ ಉತ್ತಮವಾದಂಥ ರೆಸಿಪಿ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಬೇಕಿದ್ರೆ ರುಚಿನ ಮತ್ತಷ್ಟು ಹೆಚ್ಚು ಮಾಡೋದಕ್ಕೋಸ್ಕರ ಈ ರೀತಿ ತುಪ್ಪದಲ್ಲಿ ಗೋಡಂಬಿನ ಹುರಿದು ಮೇಲೆ ಅಲಂಕಾರಕ್ಕೆ ಬಳಸ್ಬೋದು ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಹಸಿ ಬಟಾಣಿಯ ಖಾರದ ಅವಲಕ್ಕಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಉಪವಾಸ ಇರೋರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಸಬ್ಬಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ತುಂಬ ರುಚಿಕರವಾದ ಅಷ್ಟೇ ಆರೋಗ್ಯಕರವಾದ ರೆಸಿಪಿ ಇದು. ಹಾಗೆ ಬನ್ನಿ, ಈ ರೀತಿಯಾದಂಥ ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ತಯಾರು ಮಾಡೋದು ಅಂತ ನೀವು ನೋಡ್ಕೊಳ್ಳೋರಂತೆ. ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೋಸ್ಕರ 1 ಕಪ್ ಅಳತೆಯ ಸಬ್ಬಕ್ಕಿನ ತೊಗೊಂಡಿರ್ತಕ್ಕಂಥದ್ದು, ಬೇಯಿಸಿದ ಆಲೂಗೆಡ್ಡೆ 1, ಗೋಧಿ ಹಿಟ್ಟು 2 ಟೇಬಲ್ ಸ್ಪೂನಷ್ಟು, ಎಣ್ಣೆ 4 ಟೇಬಲ್ ಸ್ಪೂನಷ್ಟು, ಹುರಿದ ಕಡಲೆಕಾಯಿ ಬೀಜ 2 ಟೇಬಲ್ ಸ್ಪೂನಷ್ಟು, ಹುರಿದ ಬಿಳಿ ಎಳ್ಳು 1 ಟೇಬಲ್ ಸ್ಪೂನಷ್ಟು, ಜೀರಿಗೆ 1 ಟೀ ಸ್ಪೂನಷ್ಟು, ಹಸಿ ಶುಂಠಿ ಅರ್ಧ ಇಂಚು, ಹಸಿಮೆಣಸಿನಕಾಯಿ 4, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕ್ಯಾರೆಟ್ ತುರಿ 4 ಟೇಬಲ್ ಸ್ಪೂನಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟು ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೋಸ್ಕರ ಮೊದಲಿಗೆ 1 ಕಪ್ ಅಳತೆಯ ಸಬ್ಬಕ್ಕಿನ ತೊಗೊಂಡಿರ್ತಕ್ಕಂಥದ್ದು. ಹಾಗೆ ಜೊತೆಗೆ 1 ಕಪ್ ಅಳತೆಯ ಸಬ್ಬಕ್ಕಿಗೆ 1 ಕಪ್ ಅಳತೆಯ ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈ ಸಬ್ಬಕ್ಕಿನ ಒಮ್ಮೆ ತೊಳೆದು ತದನಂತರ 1 ಕಪ್ ಅಳತೆಯ ನೀರಿಂದ 7 ರಿಂದ 8 ಗಂಟೆಗಳ ಕಾಲ ನೆನೆಸಬೇಕಾಗತ್ತೆ. ನಾವು ಮೊದಲೇ ಸಬ್ಬಕ್ಕಿನ 7 ರಿಂದ 8 ಗಂಟೆಗಳ ಕಾಲ ನೆನೆಸಿದ್ವಿ. ಸಬ್ಬಕ್ಕಿ ನೆನೆಯೋದಕ್ಕೆ ಮುಂಚೆ ಗಟ್ಟಿ ಇರುತ್ತೆ, ನೆಂದಾದ ನಂತರ ಸೈಜು ಡಬಲ್ ಆಗುತ್ತೆ, ಜೊತೆಗೆ ನೆಂದು ಬಹಳ ಮೃದುವಾಗಿರುತ್ತೆ. ಈ ರೀತಿ ಸಬ್ಬಕ್ಕಿನ ನೆನೆಸಾದ ನಂತರ ಈಗಿಲ್ಲಿ ಒಂದು ದಪ್ಪನಾದಂಥ ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ತಣ್ಣಗೆ ಮಾಡಿರ್ತಕ್ಕಂಥದ್ದು. ಈಗ ಇದನ್ನು ಕೈಯಲ್ಲೇ ಕಿವುಚ್ಕೊಳ್ಳೋಣ. ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ರೀತಿ ಬಹಳ ಸುಲಭವಾಗಿ ಕಿವುಚ್ಬೋದು. ಈಗಿಲ್ಲಿ ಬೆಂದಂಥ ಆಲೂಗೆಡ್ಡೆನ ಬಹಳ ಚೆನ್ನಾಗಿ ಕಿವುಚಾಯಿತು. ನಂತರ ಈಗಿಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ 2 ಟೇಬಲ್ ಸ್ಪೂನಷ್ಟು ಹುರಿದಂಥ ಕಡಲೆಕಾಯಿ ಬೀಜನ ಹಾಕಿ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಕೇವಲ 5 ಸೆಕೆಂಡಲ್ಲಿ ಹುರಿದಂಥ ಕಡಲೆಕಾಯಿ ಬೀಜನ ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿರ್ತಕ್ಕಂಥದ್ದು. ಈಗ ಪುಡಿ ಮಾಡಿದಂಥ ಕಡಲೆಕಾಯಿ ಬೀಜನ ಸಬ್ಬಕ್ಕಿ ಇರ್ತಕ್ಕಂಥ ಬಟ್ಲಿಗೆ ಹಾಕೋಣ. ನಂತರ ತುರಿದಂಥ 4 ಟೇಬಲ್ ಸ್ಪೂನಷ್ಟು ಕ್ಯಾರೆಟನ್ನು ಸಹ ಹಾಕಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಹುರಿದಂಥ ಬಿಳಿ ಎಳ್ಳು ಮತ್ತು 4 ಹಸಿಮೆಣಸಿನಕಾಯಿನ ಸಾಧ್ಯವಾದಷ್ಟು ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ತುರಿದಂಥ ಹಸಿ ಶುಂಠಿ ಅರ್ಧ ಇಂಚು. ಈ ಎಲ್ಲ ಪದಾರ್ಥಗಳ ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸಹ ಹಾಕಿ, ಇನ್ನು ಮೊದಲೇ ಕಿವುಚಿದಂಥ ಆಲೂಗೆಡ್ಡೆನೂ ಸಹ ಹಾಕಿ, ಈಗೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆತು ರೊಟ್ಟಿ ತಟ್ಟೋ ಹದಕ್ಕೆ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ಬಹಳ ರುಚಿಕರವಾದ ಅಷ್ಟೇ ಆರೋಗ್ಯಕರವಾದ, ಎಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ಸುಲಭವಾಗಿ ಮಾಡಬಹುದಾದಂಥ ಸಬ್ಬಕ್ಕಿ ರೊಟ್ಟಿ ಇದು. ಒಮ್ಮೆ ನೀವು ಸಹ ನಿಮ್ಮ ಮನೆಗಳಲ್ಲಿ ಈ ಸಬ್ಬಕ್ಕಿ ರೊಟ್ಟಿನ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ತುಂಬ ಇಷ್ಟಪಡ್ತಾರೆ ಖಂಡಿತ.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಬಟ್ಲಿಗೆ ಹಾಕಿದಂಥ ಎಲ್ಲ ಪದಾರ್ಥನೂ ಈ ಒಂದು ಅದಕ್ಕೆ ಕಲಸಿ ರೊಟ್ಟಿಗೆ ಬೇಕಾದಂಥ ಹಿಟ್ಟಿನ ಅದಕ್ಕೆ ಸಿದ್ಧ ಮಾಡಿರ್ತಕ್ಕಂಥದ್ದು. ಈಗ ಒಂದು ರೊಟ್ಟಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಉಂಡೆ ಮಾಡಿ ರೊಟ್ಟಿನ ತಟ್ಕೋಬೇಕಾಗತ್ತೆ. ನೋಡಿ, ಈ ಸೈಜಲ್ಲಿ ಉಂಡೆನ ಸಿದ್ಧ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ರೊಟ್ಟಿನ ತಟ್ಟೋದಕ್ಕೋಸ್ಕರ ಇಲ್ಲೊಂದು ಪೇಪರ್ನ ತಗೊಂಡು ಅದರ ಮೇಲೆ ಎಣ್ಣೆನ ಹಾಕ್ತಾ ಇರ್ತಕ್ಕಂಥದ್ದು. ಇದು ರೊಟ್ಟಿನ ತಟ್ಟತಕ್ಕಂಥ ಶೀಟ್ ಆಗಿರುತ್ತೆ. ಈಗ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಎಲ್ಲ ಕಡೆಯೂ ಈ ರೀತಿ ಎಣ್ಣೆನ ಹರಡಿ ತದನಂತರ ನಾವು ಸಿದ್ಧ ಮಾಡಿದಂಥ ಉಂಡೆನ ಇಟ್ಟು ರೊಟ್ಟಿ ಆಕಾರಕ್ಕೆ ತಟ್ಟಬೇಕಾಗತ್ತೆ. ನೋಡಿ, ಎಷ್ಟು ಸುಲಭವಾಗಿ ಎಷ್ಟು ಈಸಿಯಾಗಿ ರೊಟ್ಟಿನ ತಟ್ತಾ ಇರ್ತಕ್ಕಂಥದ್ದು ಅಂತ. ರೊಟ್ಟಿ ತಟ್ಟಬೇಕಾದ್ರೆ ಕೈಗೆ ಸ್ವಲ್ಪ ಎಣ್ಣೆನ ಸವರಿ ರೊಟ್ಟಿನ ತಟ್ಟೋದ್ರಿಂದ ಕೈಗೆ ಅಂಟೋದಿಲ್ಲ. ಸಾಕು, ಈ ಹದಕ್ಕೆ ರೊಟ್ಟಿನ ತಟ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಮಂದನೆ ಬರುತ್ತೆ, ಆದರೆ ತಿನ್ನೋದಕ್ಕೆ ಮಾತ್ರ ತುಂಬ ಸಾಫ್ಟಾಗಿರುತ್ತೆ. ಈಗ ರೊಟ್ಟಿನ ಸುಡೋದಕ್ಕೋಸ್ಕರ ಒಂದು ಕಾವಲಿನ ಚೆನ್ನಾಗಿ ಬಿಸಿ ಮಾಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಾವಲಿ ಮೇಲೆ ತಟ್ಟಿದಂಥ ರೊಟ್ಟಿನ ಹಾಕಿ ಒಂದು 10 ಸೆಕೆಂಡು ಈ ರೀತಿ ಬಿಟ್ಟು ತದನಂತರ ಶೀಟನ್ನು ಹೊರತೆಗಿಬೇಕು. ಈಗ ಒಂದೊಂದು ಕಡೆಯೂ ಮೀಡಿಯಂ ಫ್ಲೇಮ್ನಲ್ಲಿ ಒಂದೊಂದು ನಿಮಿಷ ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಒಂದು 30 ಸೆಕೆಂಡು ಬೆಂದಾದ ನಂತರ ಮೇಲೆ ಎಣ್ಣೆ ಹಾಕಬೇಕಾಗತ್ತೆ. ತಮ್ಮ ಇಚ್ಛಾನುಸಾರ ಎಣ್ಣೆನ ಹಾಕ್ಕೋಬೋದು. ಈ ರೀತಿ ಎಣ್ಣೆ ಹಾಕಿ ರೊಟ್ಟಿನ ಸುಡಬೇಕಾದ್ರೆ ಮಧ್ಯ ಸ್ವಲ್ಪ ಈ ರೀತಿ ಜಾಗ ಮಾಡಿ ಎಣ್ಣೆನ ಹಾಕಬೇಕಾಗತ್ತೆ. ಈಗ 30 ಸೆಕೆಂಡು ಹಾಗೆ ಬೇಯಿಸಾಯಿತು. ಮತ್ತು ಎಣ್ಣೆ ಹಾಕಿದ ನಂತರ 30 ಸೆಕೆಂಡು ರೊಟ್ಟಿ ಬೆಂದಾದ ನಂತರ ಮತ್ತೊಂದು ಕಡೆಗೆ ತಿರುಗಿಸಿ ಒಂದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಈಗ ಇಲ್ಲಿ ಒಂದು ಕಡೆ ರೊಟ್ಟಿ ಒಂದು ನಿಮಿಷ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು, ಮತ್ತೊಂದು ಕಡೆಗೆ ತಿರುಗಿಸಿ ಒಂದು ನಿಮಿಷ ಈಗ ಮೀಡಿಯಂ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋಣ. ಜನರಲಿ ರೊಟ್ಟಿ ಕ್ರಿಸ್ಪಿಯಾಗಿರುತ್ತೆ, ಕೆಲವೊಮ್ಮೆ ಮೃದುವಾಗಿರುತ್ತೆ. ಬಟ್ ಈ ಒಂದು ಸಬ್ಬಕ್ಕಿ ರೊಟ್ಟಿ ಇದೆಯಲ್ಲ, ಸ್ಪಾಂಜ್ ರೀತಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಂಥರ ಡಿಫ್ರೆಂಟ್ ರುಚಿ ಅಂತ ಹೇಳ್ಬೋದು. ಅದರಲ್ಲೂ ಬಿಸಿನಲ್ಲೇ ರೊಟ್ಟಿ ತಿನ್ನೋದ್ರಿಂದ ಮತ್ತಷ್ಟು ರುಚಿ ಇರುತ್ತೆ ಅನ್ನೋದಂತೂ ಗ್ಯಾರಂಟಿ. ರೊಟ್ಟಿ ಮತ್ತೊಂದು ಕಡೆ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗಬೇಕಂದ್ರೆ ಪ್ರೆಸ್ ಮಾಡಿದಾಗ ಯಾವುದೇ ರೀತಿಯಾದಂಥ ಸುಯಿ ಅಂತಕ್ಕಂಥ ಸೌಂಡ್ ಬರಬಾರ್ದು. ಈ ರೀತಿ ಸೌಂಡ್ ಬಂದರೆ ಇನ್ನೂ ಸ್ವಲ್ಪ ಹೊತ್ತು ರೊಟ್ಟಿ ಬೇಯಬೇಕು ಅಂತೇಳಿ. ಈಗಲೇ ಮತ್ತೊಂದು ಕಡೆಯೂ ಸಬ್ಬಕ್ಕಿ ರೊಟ್ಟಿ ಒಂದು ನಿಮಿಷಗಳ ಕಾಲ ಬೆಂದಿರ್ತಕ್ಕಂಥದ್ದು. ಈಗ ಕಾವಲಿಂದ ಹೊರತೆಗೆಯೋಣ. ನೋಡ್ತಾ ಇದ್ರಲ್ಲ, ಕಾವಲಿಂದ ಹೊರತೆಗೆದಾದ ನಂತರ ಸಬ್ಬಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂತ. ಬರೀ ಎರಡೇ ಎರಡು ಬೆರಳಲ್ಲಿ ಮುರಿಬೋದು, ಅಷ್ಟು ಸಾಫ್ಟಾಗಿರುತ್ತೆ ಈ ಸಬ್ಬಕ್ಕಿ ರೊಟ್ಟಿ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಸಬ್ಬಕ್ಕಿ ರೊಟ್ಟಿನ ತಯಾರು ಮಾಡೋದು ಅಂತ. ಖಂಡಿತ ತಿನ್ನೋದಕ್ಕೆ ಬಿಸಿನಲ್ಲೇ ತುಂಬ ರುಚಿ ಇರುತ್ತೆ. ಚಟ್ನಿ ಇರ್ಬೋದು, ಸಾಂಬಾರು ಇರ್ಬೋದು, ಸಾಗು ಇರ್ಬೋದು, ಎಲ್ಲದರ ಜೊತೆಗೂ ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅನೇಕ ರೀತಿಯಾದಂಥ ರೊಟ್ಟಿನ ಮಾಡಿರ್ತೀರ, ಈ ರೀತಿಯಾದಂಥ ಸಬ್ಬಕ್ಕಿ ರೊಟ್ಟಿನೂ ಒಮ್ಮೆ ಮಾಡಿ ನೋಡಿ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಸಬ್ಬಕ್ಕಿ ರೊಟ್ಟಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.